ಸರ್ಕಾರಿ ಜಮೀನಲ್ಲಿ ಮಾಡಬೇಕು ಅಂದಾಗ ಒಂದು ಅನುಮತಿ ತಗೋಬೇಕು ಅನ್ನೋ ಇದಿರೋ ಜ್ಞಾನ
ತೊಂದರೆ ಕೊಡಬೇಕು ಅನ್ನೋ ಉದ್ದೇಶದಿಂದ ಇವತ್ತಿನ ದಿವಸ ಇದಕ್ಕೆ ಅಡ್ಡ ಕಟ್ಟಿದ್ದಾರೆ.
ಸಂಘಟನೆಗಳು ಸೇರಿ ತಾಲೂಕು ಮಟ್ಟದ ಎಲ್ಲ ಸಂಘ ಸೇರಿ ಬೃಹತ್ ಮಟ್ಟದ ಒಂದು ಪ್ರತಿಭಟನೆಯ ಬಿಸಿಯನ್ನ ಸಂಬಂಧಪಟ್ಟ ಕಂದಾಯ ಇಲಾಖೆ ಅಧಿಕಾರಿಗಳು ನೋಡ್ಬೇಕಾಗುತ್ತೆ.
ದೌರ್ಜನ್ಯದಿಂದ ಮಾಡಿರ್ತಕ್ಕಂಥ ಕೆಲಸ.
ಈಗ ಇಲ್ಲಿ ಏನು ಮಾಡಬಾರ್ದು, ಯಾರು ಇರ್ಕೂಡ್ದಿಲ್ಲ.
ಸರ್ಕಾರಗಳು, ಸ್ಥಳೀಯ ಆಡಳಿತಗಳು ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಮೂಲಭೂತ ಸೌಕರ್ಯಗಳಾದ ನೀರು, ರಸ್ತೆ, ಚರಂಡಿ, ವಿದ್ಯುತ್ ದೀಪ, ಆರೋಗ್ಯ, ಶಿಕ್ಷಣ ಒದಗಿಸಬೇಕೆಂಬಲ್ಲಿ ಕೋಟ್ಯಾಂತರ ರೂಪಾಯಿ ಹಣವನ್ನು ಖರ್ಚು ಮಾಡುತ್ತದೆ. ಆದರೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಹೋಬಳಿಯ ನಾಗನಾಯಕನಕೋಟೆ ಸಮೀಪ ಇರುವ ರಾಮಸ್ವಾಮಿ ಪಾಳ್ಯದ 22 ಕುಟುಂಬಗಳು ಸೇರಿದಂತೆ ಹತ್ತಾರು ರೈತರ ಜಮೀನುಗಳಿಗೆ ರಸ್ತೆ ಇಲ್ಲದಂತೆ ರಸ್ತೆಗೆ ಅಡ್ಡಲಾಗಿ ದೇವಾಲಯಕ್ಕೆ ಅನಧಿಕೃತವಾಗಿ ಶೆಡ್ಡನ್ನು ನಿರ್ಮಾಣ ಮಾಡಲಾಗುತ್ತಿದೆ. ನಾಗನಾಯಕನಕೋಟೆ ಗ್ರಾಮದ ಹಿರೇಗೌಡ, ರಾಮಕೃಷ್ಣ ಸನ್ನಪ್ಪ ಭೈರಪ್ಪ, ಲೀಲಾವತಿ ರಾಮಕೃಷ್ಣಪ್ಪ, ರವಿ ಸನ್ನಪ್ಪ ಆಂಜನಪ್ಪ ಎನ್ನುವರು ಅಕ್ರಮವಾಗಿ ಶೆಡ್ಡನ್ನು ನಿರ್ಮಿಸಲು ಮುಂದಾಗಿದ್ದು, ಇದರಿಂದ ಹತ್ತಾರು ರೈತ ಕುಟುಂಬಗಳಿಗೆ ಮತ್ತು ಜಮೀನುಗಳಿಗೆ ರಸ್ತೆ ಇಲ್ಲದಂತಾಗುತ್ತದೆ. ಈ ಬಗ್ಗೆ ಭೀಮ್ ಸೇವಾ ಸಮಿತಿಯ ರಾಜ್ಯಾಧ್ಯಕ್ಷರಾದ ಶ್ರೀಕಾಂತ್ ರಾವಣ್ರವರು, ಅಖಿಲ ಭಾರತ ವಕೀಲರ ಒಕ್ಕೂಟದ ರಾಜ್ಯಾಧ್ಯಕ್ಷರಾದ ಹರೀಂದ್ರ ಅವರು ಸೇರಿದಂತೆ ಹಲವರು ಸ್ಥಳಕ್ಕೆ ಧಾವಿಸಿ ಪೊಲೀಸರಿಗೆ ಮತ್ತು ಕಂದಾಯ ಇಲಾಖೆಯ ಅಧಿಕಾರಿಗಳಿಗೆ ದೂರನ್ನು ನೀಡಿದ ಹಿನ್ನೆಲೆ ಕಾಮಗಾರಿಯನ್ನು ಸ್ಥಗಿತಗೊಳಿಸಿದ್ದಾರೆ. ಒಂದು ವೇಳೆ ಶಾಶ್ವತವಾಗಿ ರಸ್ತೆ ನಿರ್ಮಾಣ ಮಾಡಲು ಅನುವು ಮಾಡಿಕೊಡದಿದ್ದರೆ ಈ ಬಗ್ಗೆ ತಮಟೆ ಚಳುವಳಿಯನ್ನು ಮಾಡುವ ಮುಖಾಂತರವಾಗಿ ಬೃಹತ್ ಹೋರಾಟದ ಎಚ್ಚರಿಕೆಯನ್ನು ಕೂಡ ನೀಡಲಾಗಿದೆ. ಈ ಬಗ್ಗೆ ಭೀಮ್ ಸೇವಾ ಸಮಿತಿಯ ರಾಜ್ಯಾಧ್ಯಕ್ಷರಾದ ಶ್ರೀಕಾಂತ್ ರಾವಣ್ರವರು ಮತ್ತು ಅಖಿಲ ಭಾರತ ವಕೀಲರ ಒಕ್ಕೂಟದ ರಾಜ್ಯಾಧ್ಯಕ್ಷರು, ನಾಗನಾಯಕನಕೋಟೆ ಗ್ರಾಮದ ವಾಸಿಗಳು ಆದ ಹರೀಂದ್ರವರು ಕೂಡ ಈ ಬಗ್ಗೆ ಆಗ್ರಹಿಸಿದ್ದಾರೆ.
ಇದು ದೇವಸ್ಥಾನ ಪಕ್ಕದಲ್ಲಿರುವಂತಹ ಜಾಗ. ಇದು ಸರ್ವೆ ನಂಬರ್ 5 ಆಗಿರುತ್ತೆ. ಇದು ಸರ್ಕಾರಿ ಗೋಮಾಳ. ಇದು ನೋಡಿ, ಇದು ಕೊಟ್ರೆ ಈ ರೀತಿ ರಸ್ತೆ ಇದು ನೋಡಿ, ಸುಮಾರು ಎಷ್ಟೋ ಜನ ರೈತರು ಇಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಜಾಗ ಇದು.
ರಸ್ತೆ ಇತ್ತು, ಅದನ್ನ ಮುಚ್ಚಿದ್ದಾರೆ ಬೇಕಾಗಿ. ರಸ್ತೆ ಇರೋದನ್ನು ಮುಚ್ಚಿಲ್ಲ.
ರಸ್ತೆನ ಇಲ್ಲಿ ನೋಡಿ ಮಣ್ಣು ಹಾಕ್ಬಿಟ್ಟು ಹೈಟ್ ಮಾಡಿದ್ದಾರೆ. ಅವ್ರ ದೇವಸ್ಥಾನಕ್ಕೆ ಬೇಕಾಗಿದ್ರೆ ಪಕ್ಕದಲ್ಲಿ ಅವರು ಜಾಗ ಮಾಡ್ಕೊಂಡು ಮಾಡ್ಬೋದು. ಇದೆಲ್ಲ ರೈತರು ಓಡಾಡುವಂತ ಸೊತ್ತು ಇದಾಗಿರುತ್ತೆ. ಇದು ಸುಮಾರು 20ರಿಂದ 30 ಮನೆಗಳಿಗೂ ಸಹ ಇಲ್ಲಿ ವಾಸ ಇದೆ.
ಹೀಗೆ ಇವ್ರ ಜಮೀನುಗಳಿಗೆಲ್ಲ ಹೋಗ್ತದೆ, ನಮ್ಮ ಮನೆಗಳಿಗೆ ಹೋಗ್ತದೆ, ಇವ್ರ ಮನೆಗಳಿಗೆಲ್ಲ ಹೋಗ್ತದೆ. ಈ ರಸ್ತೆಯನ್ನ ಬೇಕಾಗಿ ತೊಂದರೆ ಕೊಡಬೇಕು ಅನ್ನೋ ಉದ್ದೇಶದಿಂದ ಇವತ್ತಿನ
ಸರ್, ಇವರು
ಬಾರ, ನೀರು ನಿಂತ್ಕೊಬೇಡ, ಬಾರ ಬಾರ, ಪರವಾಗಿಲ್ಲ,
ದಿವಸ ಇದಕ್ಕೆ ಅಡ್ಡ ಕಟ್ಟಿದ್ದಾರೆ, ಅಡ್ಡ ಕಟ್ಟಿದ್ದಾರೆ. ಇದು ಆ ದೌರ್ಜನ್ಯದಿಂದ ಮಾಡಿರ್ತಕ್ಕಂಥ ಕೆಲಸ.
ಬಾರ, ಏನೇನು ನಿಂತ್ಕೊಳ್ಳಿ ನೀವು.
ತಹಸೀಲ್ದಾರ್ ಅವ್ರಿಗೆ ನಾನು ಈಗಾಗಲೇ ವಿಷಯ ಮುಟ್ಟಿಸಿದ್ರು, ರೆವಿನ್ಯೂ ಇನ್ಸ್ಪೆಕ್ಟರ್ ವಿಷಯ ಮುಟ್ಟಿದ್ರು.
ಅಲ್ಲ, ಬಾಪ,
ಇವತ್ತು ಮತ್ತೆ
ಅಣ್ಣ ಒಂದ್ ನಿಮಿಷ.
ಇಲ್ಲ ದೇವಸ್ಥಾನ.
ಕೆಲಸ ಪ್ರಾರಂಭ ಮಾಡಿದ್ದಾರೆ. ಅವ್ರು ಯಾರು ರಾಮಕೃಷ್ಣ ಅನ್ನೋರು ಮತ್ತು ಆಂಜನಪ್ಪನ ಅನ್ನೋರು ಈ ಜಾಗವನ್ನೆಲ್ಲ ಒತ್ತುವರಿ, ಇದು ರವಿ ಅನ್ನೋರು ಈ ಜಾಗವನ್ನೆಲ್ಲ ಒತ್ತುವರಿ ಮಾಡಿದ್ದಾರೆ.
ಹ್ಮ್ ಹ್ಮ್
ಮಾಡಿಬಿಟ್ಟು ದೌರ್ಜನ್ಯ ಮಾಡ್ತಾ ಇದ್ದಾರೆ ಇವತ್ತಿನ ದಿವಸ ಈ ಊರಿನ ಜನಗಳು.
ಅದೇ ಇನ್ನೊಂದು ಸರ್ಕಾರಿ ಭೂಮಿ ಆಗಿರುತ್ತೆ ಇದು.
ಈ ಸರ್ಕಾರಿ ಸರ್ವೆ ನಂಬರ್ 5, ಈ ಸರ್ವೆ ನಂಬರ್ 5
ಇದು ಸರ್ಕಾರಿ ಭೂಮಿ ಆಗಿರುತ್ತೆ. ಇನ್ನೊಂದು ಸರ್ಕಾರಿ ಭೂಮಿ ಆಗಿರುತ್ತೆ. ಇಲ್ಲಿ ನೂರಾರು ರೈತರು ಇಲ್ಲಿ ವ್ಯವಸಾಯ ಮಾಡುವಂತ ಜಾಗನ ಆಗಿರುತ್ತೆ.
ಇವರಿಗೆ ಬೆಂಬಲಾರ್ಥವಾಗಿ ಹಿರೇಗೌಡ ಅಂತಕ್ಕಂಥ ವ್ಯಕ್ತಿ ಬಂದಿದ್ದಾನೆ. ಆತ್ನು ರಾಜಕೀಯ ಹೇಳ್ತಾವನೆ, ರಾಜಕೀಯದಲ್ಲಿ ನಮಗೂ ತಾಕತ್ತಿದೆ, ನಾವು ಮಾಡ್ತೀವಿ ಅಂತಕ್ಕಂಥ ದೌರ್ಜನ್ಯ ಮಾಡ್ತಾರೆ.
ಬಂಧುಗಳೇ, ಜೈ ಭೀಮ್. ಏನು ಇವತ್ತಿನ ನಾವು ಹೊಸಕೋಟೆ ತಾಲೂಕು ರಾಮಸ್ವಾಮಿ ಪಾಳ್ಯ ಇವಾಗ ಗ್ರಾಮದಲ್ಲಿ ಇರ್ತೀರಿ. ಏನಿದು ಸರ್ವೆ ನಂಬರ್ 5, ಇದು ಗೋಮಾಳ ಜಮೀನಾಗಿರುತ್ತೆ. ಈ ಒಂದು ಜಾಗದ ಹಿಂಭಾಗದಲ್ಲಿ ಸುಮಾರು 20ರಿಂದ 25 ಜನ ಕುಟುಂಬ ರೈತರು ವಾಸ ಮಾಡ್ತಾರೆ, ಸಾರ್ವಜನಿಕರು ಇರ್ತಾರೆ. ಈ ಒಂದು ರಸ್ತೆಗೆ ಅಡ್ಡಲಾಗಿ ಏನು ಒಂದು ಶೆಡ್ ನಿರ್ಮಾಣ ಮಾಡ್ತಾರೆ ದೇವಸ್ಥಾನದ್ದು. ಇದ್ರ ಪಕ್ಕದಲ್ಲಿ ಬೇಕಾದಷ್ಟು ಜಾಗ ಇದೆ, ಸ್ಥಳ ಇದೆ. ಆದ್ರೆ ಅದರಲ್ಲೇ ಹಾಕೊಂಡಿರೋ ಸಾರ್ವಜನಿಕರು ಓಡಾಡೋದಕ್ಕೆ ರಸ್ತೆ ತೊಂದರೆ ಮಾಡೋ ರೀತಿಯಲ್ಲಿ ಇವತ್ತಿನ ದಿನ ಇಲ್ಲ ದೇವಸ್ಥಾನ ಪಕ್ಕದಲ್ಲಿರುವ ಒಂದು ಶೆಡ್ ನಿರ್ಮಾಣ ಮಾಡ್ತಾರೆ. ದೇವಸ್ಥಾನ ಪಕ್ಕದಲ್ಲಿದೆ. ಈ ಶೆಡ್ನ ತೆರವು ಮಾಡಿಸ್ಬೇಕಂತ ಕೂಡಲೇ ಸಂಬಂಧಪಟ್ಟ ಕಂದಾಯ ಇಲಾಖೆ ಅಧಿಕಾರಿಗಳು, ತಾಲೂಕು ದಂಡಾಧಿಕಾರಿಗಳು, ಜಿಲ್ಲಾಧಿಕಾರಿಗಳು ದಯವಿಟ್ಟು ಯಾರು ಇದನ್ನ ಅತಿಕ್ರಮ ಪ್ರವೇಶ ಮಾಡಿ ಸರ್ಕಾರಿ ಜಮೀನಲ್ಲಿ ಯಾವೊಬ್ಬ ಯಾರೇ ಕೂಡ ಅತಿಕ್ರಮವಾಗಿ ವಿತೌಟ್ ಪರ್ಮಿಷನ್ ಒಂದು ಶೆಡ್ ಆಗ್ಲಿ ಕಾಂಕ್ರೀಟ್ ಆಗ್ಲಿ ಏನು ಹಾಕಂಗಿಲ್ಲ. ಅದು ಸರ್ಕಾರಿ ಅಧಿಕಾರಿಗಳ ಏನೊಂದು ಪರ್ಮಿಷನ್ ತಗೊಂಡೇ ಮಾಡ್ಬೇಕು. ಈ ರೀತಿ ಇವರು ಕಾನೂನು ಉಲ್ಲಂಘನೆ ಮಾಡಿ ಇವತ್ತಿನ ದಿನ ಇಲ್ಲಿ ನಿರ್ಮಾಣ ಮಾಡ್ತಾರೆ. ಕೂಡಲೇ ಇದನ್ನ ಪರಿಶೀಲನೆ ಮಾಡಿ ಸ್ಥಳಕ್ಕೆ ಬಂದು ಇದನ್ನ ಮಾಜಾರ್ ಮಾಡಿ ಊರಲ್ಲಿ ಯಾವುದೇ ರೀತಿ ಗಲಾಟೆಗಳಾಗ್ದಿರಂಗೆ ಒಂದು ಶಾಂತಿಯುತನ ಕಾಪಾಡಿ ಇವರಿಗೆ ಒಂದು ದಾರಿಯ ವ್ಯವಸ್ಥೆ, ಯಾರಿಗೆ ಹಿಂದೆ ವ್ಯವಸಾಯ ಮಾಡ್ತಿರತಕ್ಕಂತಹ ರೈತರಿಗೆ ಹಾಗೂ ಏನು ಸ್ವಂತ ಜಮೀನುಗಳಿರುವಂತ ರಸ್ತೆ ಒಂದು ವ್ಯವಸ್ಥೆ ಮಾಡ್ಕೊಡ್ಬೇಕಂತ ತಮ್ಮ ಗಮನಕ್ಕೆ ನೀಡ್ತಾ ಇದ್ದೀವಿ. ಜೈ ಭೀಮ್.
ಗೌರ್ಮೆಂಟ್ ಬೇಕಾದ್ರೆ ಮಾಡುವಾಗ ನೀವು ಒಂದು ಅರ್ಜಿ ಹಾಕಿ ಪರ್ಮಿಷನ್ ತಗೊಂಡು ಮಾಡಿದ್ರೆ ಯಾರು ಬರಲ್ಲ ಇಲ್ಲಿ, ಆಯ್ತಾ?
ಹೌದು ಸರ್.
ಆಮೇಲೆ ಒಂದು ಊರಲ್ಲಿ ಹೊಂದಾಣಿಕೆ ಇದ್ದಾಗ ಅವೆಲ್ಲ ಆಗೋಗ್ಬಿಡ್ತದೆ. ಊರಲ್ಲಿ ಹೊಂದಾಣಿಕೆ ಇಲ್ಲ ಅಂದಾಗ ಕಾನೂನು ಏನಿದೆ ಅದನ್ನ ಮಾಡ್ಬೇಕಾಗತ್ತೆ, ಆಯ್ತಾ?
ಸರ್ ಕೂತ್ಕೊಂಡು ಮಾತು. ಹೌದು ಹೌದು ಹೌದು, ಸರಿ ಸರ್.
ಈಗ ಹೊಂದಾಣಿಕೆ ಇಲ್ಲ ನಿಮ್ಮಲ್ಲಿ.
ಹ್ಞೂ
ಈಗ ನಾವು ಇದು ಸರ್ಕಾರಿ ಜಮೀನು, ಇದ್ರಲ್ಲಿ ಏನೇ ಮಾಡ್ಬೇಕಾದ್ರೂ ಅನುಮತಿ ತಗೊಂಡು ಮಾಡ್ಬೇಕು, ಆಯ್ತಾ?
ಸರಿ.
ನೀವು ಇವಾಗ ಏನ್ ಮಾಡ್ತಾ ಇದೀರೋ ಎಲ್ಲ ಇವಾಗ ನಿಲ್ಲಿಸ್ಬೇಕು.
ಹೌದು, ಇನ್ನೂ ಮಾಡಿಲ್ಲ.
ಬೆಳಿಗ್ಗೆ ಅಲ್ಲಲ್ಲ ಹೇಳಿದ್ದು, ಇನ್ನೇನು ಮಾಡ್ಕೊಡ್ದು, ಆಯ್ತಾ?
ಸರಿ. ಹ್ಞೂ
ಬೆಳಿಗ್ಗೆ ಸಾಹೇಬ್ರ ಹತ್ರ ಬಂದ್ ಬೇಕಾದ್ರೆ ತಹಸೀಲ್ದಾರ್ ಸಾಹೇಬ್ರು ನಿಮ್ದೇನಿದೆ ನೀವ್ ಹೇಳ್ಕೊಳ್ಳಿ, ಅವ್ರದ್ದೇನಿದೆ ಅವ್ರು ಹೇಳ್ಕೊಳ್ತಾರೆ.
ಹೌದು ಹೌದು.
ದೊಡ್ಡವ್ರು ಏನ್ ಡಿಸಿಷನ್ ತಗೋತಾರೋ ಅದಕ್ಕೆ ಭದ್ರಾಗಿರಿ.
ಹ್ಞೂ ಸರಿ ಸರ್.
ಈಗ ಇಲ್ಲಿ ಏನು ಮಾಡಬಾರ್ದು, ಯಾರು ಇರ್ಕೂಡ್ದು ಇಲ್ಲಿ.
ಸರ್ ಏನು ಇಲ್ಲ, ಯಾರೂ ಇರಲ್ಲ ಸರ್.
ಯಥಾಸ್ಥಿತಿ ಕಾಪಾಡಲಿ.
ಈಗ ಏನಾಗಿದೆ ಅಂದರೆ 15 8-10 ದಿವಸದಿಂದ ಪಾಂಪ್ಲೆಟ್ ಓಡಿಸಿದ್ದೀವಿ, ಎಲ್ಲ ಸೇರಿ ಪಾಂಪ್ಲೆಟ್ ಓಡಿಸಿ ಮಾತಾಡಿದ್ದು,
ಅಲ್ಲ ಆಯ್ತು, ನೀವು ಅಷ್ಟೆಲ್ಲ ಮಾಡಿಸ್ತವ್ರು ಅಲ್ವಾ? ಸಾಮಾನ್ಯವಾಗಿ
ಊರಾಗ್ನವರೆಲ್ಲ ಸೇರಿ ಕುತ್ಕೊಂಡೆ ಮಾತಾಡಿದ್ದು.
ಮತ್ ಕಂಪ್ಲೇಂಟ್ ಯಾಕಪ್ಪ ಬರ್ತೈತೆ?
ಸರ್, ನಾನು ಊರ್ನೋನೆ ಸರ್, ನಾನು
ಹಾ
ಇದು ಯಾಕೆ ಅವಾಗ
ಊರ್ನೋನೆ,
ಹಾ
ಯಾಕೆ ಹೇಳಿಲ್ಲ ಸರ್?
ನನ್ನ ಯಾವನ್ನೂ ಕೇಳಿಲ್ಲ.
ನಮ್ ರೈತರಿಗೆ ಉಪಯೋಗ ಆಗತ್ತಾರ ನಮ್ಗೆ ರಸ್ತೆ ಒಂದು ಅನುಕೂಲ ಮಾಡದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಎಲ್ಲಾ ಸಂಘಟನೆಗಳು ಸೇರಿ, ತಾಲೂಕು ಮಟ್ಟದ ಎಲ್ಲಾ ಸಂಘಟನೆ ಸೇರಿ ಬೃಹತ್ ಮಟ್ಟದ ಒಂದು ಪ್ರತಿಭಟನೆಯ ಬಿಸಿಯನ್ನ ಸಂಬಂಧಪಟ್ಟ ಕಂದಾಯ ಇಲಾಖೆ ಅಧಿಕಾರಿಗಳು ನೋಡ್ಬೇಕಾಗುತ್ತೆ.
ಉಣಿದ್ವಿ, ನಮ್ಮ ಮುತ್ತಾತವರ ಉಣಿದಿದ್ದು ಈ ದೇವಸ್ಥಾನ ಕಟ್ಟೋ ವಿಚಾರವಾಗಿ ಅದನ್ನ ಒಡೆದ್ರು, ಅದ್ರ ಮೇಲೆ ಕಂಪ್ಲೇಂಟು ಆಯ್ತು. ಇಲ್ಲೊಂದು ರಸ್ತೆ ಬಿಟ್ಕೊಟ್ಟು ಹಿಂದೆಗಡೆ ರಸ್ತೆ ಇದೆ, ಅದನ್ನ ಉಪಯೋಗಿಸ್ಕೊಳ್ಳಿ ಅಂದ್ರೆ ಅವ್ರು ಬೇಕು ಅಂತ ಈ ತರ ಮಾಡ್ತಾ ಇದ್ದಾರೆ.
ಬೆಳಗ್ಗೆ 20 ಕುಟುಂಬಗಳು ವಾಸ ಮಾಡ್ತಾರೆ.
ಅವ್ರ ಪ್ರತಿಷ್ಠೆಗೋಸ್ಕರ ಮಾಡ್ತಾರೆ. ಇಲ್ಲಿ ಎಲ್ಲರೂ ಸಾರ್ವಜನಿಕ ಉದ್ದೇಶ ಇಲ್ಲ.
ಎಷ್ಟು ಕುಟುಂಬಗಳಿದಾವೆ ಸರ್ ಹಿಂದೆಗಡೆ?
ಅಲ್ಲಿ ಎಷ್ಟು ಕುಟುಂಬಗಳಿದಾವೆ?
ಎಷ್ಟು ಕುಟುಂಬಗಳಿದಾವೆ ಹಿಂದೆಗಡೆ?
ಈ ಒಂದ್ 20 ಕುಟುಂಬ ಇದೆ.
20 ಕುಟುಂಬ.
ಕುಟುಂಬ ಇದೆ, ಜಮೀನುಗಳಿದೆ, 100-106 ಎಕರೆ
20 ಕುಟುಂಬ ಇದೆ, ಒಂದ್ 30-40 ಎಕರೆ ಜಮೀನಿದೆ.
ಜಮೀನು ನಮ್ದೇ ಲಾಸ್ಟ್ ಅಲ್ಲಿ ಇರೋದು, ಇವ್ರ ತೋಟ ಪಕ್ಕದಾಗ ಇರೋದೇ ನಮ್ಮ ಜಮೀನು.
ಜಮೀನಿದೆ. ನಾನು ಇವ್ರಿಗೆ ಅಡ್ಡ ಹಾಕಿದ್ರೆ ಪಾಪ ಹೋಗೋಕ್ಕಾಗಲ್ಲ.
30-40 ಎಕರೆ
ನಾನ್
ಹ್ಮ್
ಜಮೀನಿದೆ, ಒಂದ್ 20 ಕುಟುಂಬ
ಜಮೀನ್ ಬಿಟ್ಟಿದ್ದೀನಿ,
ಹ್ಮ್ ಹ್ಮ್ ಅಂದ್ರೆ
ಇದೆ.
ರೋಡ್ ಬಿಟ್ಟಿದ್ದೀನಿ.
ನಿಮ್ಮ ಜಾಗದಲ್ಲಿ ಒಂದ್ ಜಾಗದಲ್ಲಿ ಅವ್ರಿಗೆ ಬಿಟ್ಕೊಟ್ಟು ಇವಾಗ ನಿಮ್ಗೆ ರಸ್ತೆ ಅಡ್ಡ ಹಾಕವ್ರೆ.
ನಮ್ಮ ರಸ್ತೆ ಅಡ್ಡ ನೋಡಿ, ಅದು ನಮ್ಮ ಜಮೀನು.
ಹಾ.